ಭವ್ಯ ಗೌಡ ಅಂದ್ರೆ ಈಗ ಕನ್ನಡ ಕಿರುತೆರೆ ನೋಡೋರಿಗೆ ಪರಿಚಯ ಮಾಡಿಸೋದೇ ಬೇಡ ಅಂತಹ ಹೆಸರು. ಇವರು 17 ನವೆಂಬರ್ 1996ರಂದು ಬೆಂಗಳೂರಿನಲ್ಲಿ ಜನಿಸಿದವರು. ನಟನೆಯ ಜೊತೆಗೂಡಿಸಿ ಮಾಡೆಲಿಂಗು ಕೈ ಹಾಕಿರುವ ಭವ್ಯ ತಮ್ಮ ಪ್ರತಿಭೆಯಿಂದ ಕಡಿಮೆ ಸಮಯದಲ್ಲೇ ಜನಮನ ಗೆದ್ದಿದ್ದಾರೆ. ಮೊದಲಿಗೆ ಟಿಕ್ಟಾಕ್
ಕಷ್ಟ ಪಡ್ತಾ ಇಲ್ಲ ಅಲ್ಲಿ ಬಗೆಲೇ.
ಲೋ, ನನ್ ಲೇ ಇದೆಯಾ? ನನ್ ಹೋಗೇ ಇದೆಯಾ? ನನ್ನ ಹೆಂಡತಿ ತಗೋಬೇಕಲ್ಲ?
ನನ್ನ ಹೆಂಡತಿ ಏನಾದ್ರೂ ಹೀಗೆ ಬಾಯಿ ಬಡಿಕೆ ಆಗಿದ್ರೆ ಕಬ್ಬಣ ಕಾಯಿಸಿ ಬಾಯಿ ತುಂಬಾ
ಮೊದಲಿಗೆ ಟಿಕ್ಟಾಕ್ ಮೂಲಕ ಫೇಮಸ್ ಆದ ಭವ್ಯಗೌಡ ನಂತರ ನಟನೆಯತ್ತ ಮುಖ ಮಾಡಿದ್ರು. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾದ ಗೀತಾ ಧಾರಾವಾಹಿ ಇವರ ಜೀವನಕ್ಕೆ ದೊಡ್ಡ ತಿರುವು ತಂದುಕೊಟ್ಟಿತು. ಆ ಪಾತ್ರದ ಮೂಲಕ ಅವರು ಮನೆಮಾತಾಗಿ ಪ್ರೇಕ್ಷಕರಿಂದ ಭಾರೀ ಮೆಚ್ಚುಗೆ ಪಡೆದುಕೊಂಡರು. ಕಿರುತೆರೆಯಲ್ಲೇ ಸೀಮಿತವಾಗದೆ ಭವ್ಯಗೌಡ ಅವರು ಡಿಯರ್ ಕಣ್ಮಣಿ ಸಿನಿಮಾದ ಮೂಲಕ ಸ್ಯಾಂಡಲ್ವುಡ್ಗೆ ಕಾಲಿಟ್ಟಿದ್ದಾರೆ. ಜೊತೆಗೆ ಬಿಗ್ ಬಾಸ್ ಕನ್ನಡ ಸೀಸನ್ 11ರಲ್ಲಿ ಸ್ಪರ್ಧಿಯಾಗಿ ಭಾಗವಹಿಸಿ ತಮ್ಮ ವ್ಯಕ್ತಿತ್ವ ಮತ್ತು ನಿಜವಾದ ಸ್ವಭಾವದಿಂದ ಇನ್ನಷ್ಟು ಅಭಿಮಾನಿಗಳನ್ನು ಸಂಪಾದಿಸಿದ್ದಾರೆ. ಶಿಕ್ಷಣದ ವಿಚಾರಕ್ಕೆ ಬಂದ್ರೆ ಭವ್ಯಗೌಡ ಅವರು ಬಿಕಾಂ ಪದವಿ ಪಡೆದಿದ್ದಾರೆ. ಆಸಕ್ತಿದಾಯಕ ವಿಷಯ ಅಂದ್ರೆ, ಒಮ್ಮೆ ಇವರು ಏರ್ ಹೋಸ್ಟೆಸ್ ಆಗ್ಬೇಕು ಅನ್ನೋ ಕನಸನ್ನು ಹೊಂದಿದ್ರು. ಆದ್ರೆ ಜೀವನ ಕೊನೆಗೆ ಅವರನ್ನು ನಟನೆಯ ಲೋಕಕ್ಕೆ ಕರೆತಂದಿತು. ಒಟ್ಟಿನಲ್ಲಿ ಸೌಂದರ್ಯ, ಪ್ರತಿಭೆ ಮತ್ತು ಸರಳ ಸ್ವಭಾವ ಇವೆಲ್ಲದರ ಸಂಯೋಜನೆಯೇ ಭವ್ಯಗೌಡ. ಮುಂದಿನ ದಿನಗಳಲ್ಲಿ ಇವರಿಂದ ಇನ್ನೂ ಹೆಚ್ಚಿನ ಉತ್ತಮ ಕೆಲಸಗಳನ್ನು ನೋಡಬಹುದು ಅನ್ನೋ ನಿರೀಕ್ಷೆ ಅಭಿಮಾನಿಗಳದ್ದು.